ಇವತ್ತು ದಂಡಿನ ಮಾತ್ರ ಮಾರಮ್ಮ ಜಾತ್ರೆಗೆ ಬಂದಿದ್ದೀವಿ. ತುಂಬ ಬಾ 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 ಬಾ.
ಇವಾಗ ನಾಗರ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ದೇವ್ರ ಹತ್ರ ಬಂದಿದ್ದೀವಿ. ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು.
అది ఫారెస్ట్లో ఉండేది.
ಬಾ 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 ಬಾ
ಅದೇಮಿಲ್ಲ ಏಮಿಲ್ಲ ಖಾಲಿ.
The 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 ಇಡ್ರ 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 ಇಡ್ರ.
ఓ ఎన్ని ఉండే బండి ఆ పక్క చేయండి, ఆడ ఆడ రంచం చేయండి.
ಬಾ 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 ಬಾ.
ಅಯ್ಯೋ. ಇರೋ ಮಿಕ್ಕಿರೋದೆಲ್ಲ ಹಾಕ್ಬಿಟ್ವಿ, ಎಲ್ಲ ಖಾಲಿ ಆಯ್ತು ಇವಾಗ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಇಲ್ಲಿ ಮಡ್ಲಕ್ಕಿ ಎಲ್ಲ ಕಟ್ಟಿದ್ವಿ. ಪೂಜೆ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ಎಲ್ಲ ಕಡೆ ಐನವ್ರು ಬಂದು ಪೂಜೆ ಎಲ್ಲ ಮಾಡಿಕೊಟ್ರು ನಾಗರ ಹತ್ರ. ಅಲ್ಲಿಂದ ಇಲ್ಲಿ ಮನೆ ದೇವ್ರ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತು ದಂಡಿನ ಮಾರಮ್ಮ, ಇವಾಗ ದಂಡಿನ ಮಾರಮ್ಮನ ದೇವಸ್ಥಾನದ ಹತ್ರ ಹೋಗ್ತೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು. ಅಲ್ಲಿ ಅಷ್ಟೇ ಮಡ್ಲಕ್ಕಿ ಮತ್ತು ಪೂಜೆಗೆಲ್ಲ ತೊಗೊಂಬಂದಿದ್ದೀವಿ. ಇವಾಗ ಓಪನ್ ಇರತ್ತೆ ದೇವಸ್ಥಾನ ಅಂದ್ಬಿಟ್ಟು ಮಡ್ಲಕ್ಕಿ ಎಲ್ಲ ತೊಗೊಂಬಂದಿದ್ದೀವಿ. ಎಲ್ಲರಿಗೂ ತುಂಬ ಟಯರ್ಡ್ ಆಗ್ಬಿಟ್ಟೈತೆ.
ನಂಗೆ ಟಯರ್ಡ್ ಆಗಿಲ್ಲ.
ಇವ್ರಿಗೆ ಯಾವುದು ಆಗಲ್ಲ. ಇವರು ಶಾಪಲ್ಲಿ ಬೆಳಗಿಂದ ಸಂಜೆವರೆಗೂ ಇದ್ದು ಕೆಲಸ ಮಾಡ್ತಾರೆ, ಅವ್ರಿಗೆ ಟಯರ್ಡ್ ಆಗಲ್ಲ. ನಮಗೆ ಫುಲ್ ಟಯರ್ಡ್ ಆಗ್ಬಿಟ್ಟೈತೆ. ನೋಡಿ, ನಮ್ಮದು ಕಲ್ಯಾಣಿ ಇಲ್ಲಿ ಬರುತ್ತೆ.
ಕಲ್ಯಾಣಿ ಎಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ ಕುತ್ಕೊಂಡವ್ರೆ.
ఏమే
ಏಮೆ.
ಕಾಲ್ಬೇಡ ಜಾಗಲ ಕಡ್ಕೊಂಟಾರಂತ.
ಲಾವಣ್ಯ. ಹಾ.
ಶ್ರೀ ಮಲಮೀನಗಂಧ ರಂಗನಾಥ ಸ್ವಾಮಿಯಕ್ಕೆ, ಶ್ರೀ ಮಲಮೀನಗಂಧ ರಂಗನಾಥ ಸ್ವಾಮಿಯಕ್ಕೆ, ಶ್ರೀ ಮಲಮೀನಗಂಧ ರಂಗನಾಥ ಸ್ವಾಮಿಯಕ್ಕೆ.
ಮನೆ ದೇವ್ರ ಹತ್ರ ದರ್ಶನ ಮುಗಿಸ್ಕೊಂಡು ಇವಾಗ ದಂಡಿನ ಮಾರಮ್ಮನ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವಾಗಷ್ಟೇ ಅಲ್ಲಿ ಬೇಕ್ರಿಗೆ ಹೋಗ್ತೀವಿ, ಅಲ್ಲಿ ಉಪ್ಪಿಟ್ಟು ಮಾಡ್ತಾರೆ. ಅಂದರೆ ಸಬ್ಬಕ್ಕಿ ಸೊಪ್ಪು ಹಾಕಿ ಉಪ್ಪಿಟ್ಟು ಮಾಡ್ತಾರೆ. ತುಂಬ ಜನ ಇಷ್ಟಪಟ್ಟು, ನಮ್ಮ ಫ್ಯಾಮಿಲಿಯಲ್ಲಿ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಅಲ್ಲಿ ಸ್ಟಾಪ್ ಮಾಡಿ ಸ್ನ್ಯಾಕ್ಸ್ ತಿಂತಾ ಇದ್ದೀವಿ.
ನಾವು ಇವತ್ತು ದಂಡಿನ ಮಾತ್ರ ಮಾರಮ್ಮ ಜಾತ್ರೆಗೆ ಬಂದಿದ್ದೀವಿ. ತುಂಬಾ ಅದ್ದೂರಿಯಾಗುತ್ತೆ.
చూసుకొని మాట్లాడండి.
ದಂಡಿನ ಮಾರಮ್ಮನ ಜಾತ್ರೆ ನೋಡಕ್ಕೆ ಚಂದ.
ಹೋದ ವರ್ಷನೂ ಬಂದಿದ್ವಿ, ಈ ವರ್ಷನೂ ಬಂದಿದ್ವಿ.
ಈ ವರ್ಷನೂ ಬಂದಿ.
ನೋಡಿ, ಎಲ್ಲ ಪಲ್ಲಕ್ಕಿ ತೇರುಗಳೆಲ್ಲ ಎಳ್ದವ್ರೆ. ಇನ್ನ ಹೋಗ್ಬೇಕು ದರ್ಶನಕ್ಕೆ, ಅಂದ್ರೆ ಪೂಜೆಗೆಲ್ಲ.
ಆ ಅಮ್ಮನ್ ನೋಡ್ಬೇಕು ಅಂದ್ರೆ ಅದೃಷ್ಟ ಬೇಕು.
ವಾರಕ್ಕೆ 2 ಸಲ ಓಪನ್ ಇರೋದು. ಇವಾಗ ಬಂದು ಜಾತ್ರೆ ಇರೋದಕ್ಕೆ ಓಪನ್ ಐತೆ. 12 ದಿವಸನ 15 ದಿವಸ ಓಪನ್ ಇರುತ್ತೆ. ಇವಾಗ ಹೆಂಗೋ ಮನೆ ದೇವ್ರಿಗೆ ಹೋಗಿದ್ವಿ ಅಲ್ವಾ, ಹಂಗೆ ಪೂಜೆಗೂ ತಗೊಂಬಂದಿದ್ವಿ. ಹೂವು ಎಲ್ಲ ಮಡ್ಲಕ್ಕಿ ಎಲ್ಲ ತಗೊಂಬಂದಿದ್ವಿ.
ಅವೆಲ್ಲ ತೋರ್ಸು ನೋಡು, ಅಲ್ಲಿ ನೋಡು, ಆ ಕಾಲದ ಇದು ರಥ ಆಲ್ಟ್ರೇಷನ್ ಮಾಡಿರೋದು,
ನೋಡಿ ಕಲ್ ನೋಡು
ಕಲ್ಲಿಂದು ಚಕ್ರ.
ಹೆಂಗ್ ಎಳಿತಾರೋ ಅಲ್ವಾ.
ಆ ಕಾಲದಲ್ವಾ ಕಲ್ಲಿನ ಚಕ್ರ, ಇವಾಗ ಬರೋದೆಲ್ಲ ವುಡ್ಡಂದು.
ಕಡ್ಲೆಕಾಯಿ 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 ಹಾಕಿದ್ರು. ಅಲ್ಲೊಂದು ಇಲ್ಲೊಂದು. ಅಲ್ಲಿ ನಾಟಕ ನಡೆಯತ್ತೆ ನೋಡಿ, ಅಲ್ಲಿ ನಾಟಕ ನಡೆಯುತ್ತೆ. ಅದು ಯಾವಾಗ ನಡೆಯತ್ತೋ ಗೊತ್ತಿಲ್ಲ.
ಇದು ವಾಸನೆ.
ಯಾರನ್ನ ಬಂದ್ರೆ ಈ ಟೈಮಲ್ಲಿ ಬನ್ನಿ, ದರ್ಶನ ಮಾಡ್ಕೊಂಡು ಹೋಗಿ. ಡೈಲಿ ಓಪನ್ ಇರತ್ತೆ. ಇನ್ನ ಎಷ್ಟ್ ದಿವಸ ಓಪನ್ ಇರತ್ತೋ ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ ಇವಾಗ.
ಫಸ್ಟ್ ಟೈಮ್ ಇನ್ನೊಂದ್ಸತಿ.
ಹೂವಾ.
ರವಿ.
ಓಂ ಹ್ರೀಂ ಹೇತ್ಯೈ ನಮಃ ಮಹಾವಿದ್ಯೈ ನಮಃ ಶ್ರೀಮನ್ಮಗಣಮಜಿತಾಯ ಕಲ್ಯಾಣೀ ನಮಃ ಕರುಣಾ
ಆಚೆ ಏನೋ ಬರ್ಬೋದು. ಗರ್ಗೆ ಅಲ್ಲಪ್ಪ. ಇಲ್ಲ, ಇಲ್ಲೇ ಸಾಕು.
ಇಲ್ಲಿ ದಂಡಿನ ಮಾರಮ್ಮನ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಾಯ್ತು ದರ್ಶನ ಎಲ್ಲ ನೋಡಿ.
ಜಾತ್ರೆ.
ನಾವು ದರ್ಶನ ಮುಗಿಸ್ಕೊಂಡ್ವಿ. ಜಾತ್ರೆಗೆ ಹೆಂಗೋ ಬಂದಿದ್ದೀವಿ.
ಹೌದು.
ಎರಡು ಪೂಜೆನೂ ಚೆನ್ನಾಗಾಯ್ತು.
ಫೋಟೋ ಇದೆಯಪ್ಪ ಮುಂದೆ.
ಇಲ್ಲ, ನಮ್ಮ ಮನೆ ದೇವರು ಮದ್ಗಿ ದೇವಸ್ಥಾನಕ್ಕೆ ಬಂದಿದ್ವಿ.
ಮಧುಗಿರಿಗೆ ಬಂದಿದ್ವಿ.
ಅಲ್ಲೇ ಹಿಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಚೆನ್ನಾಗಿ ಬರುತ್ತೆ, ನೀವು ಚೆನ್ನಾಗಿ ಮಾತಾಡ್ತೀರಾ.
ನನಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಒಬ್ಬರು ಬಂದು ಮಾತಾಡ್ಸಿದ್ರು, ಒಂಥರ ಖುಷಿ ಆಯಿತು. ಮತ್ತು ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೀವಿ ಎಲ್ಲ ಫ್ಯಾಮಿಲಿ ಜೊತೆ. ಇನ್ನೇನು ಇಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತು ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ನಮ್ಮಮ್ಮವರೆಲ್ಲ ಬಂದಿದ್ದರು. ಇವಾಗ ನಮ್ಮಮ್ಮವ್ರು ವಾಪಸ್ ಹೋದರು. ಇವತ್ತೆಲ್ಲ ಚೆನ್ನಾಗಾಯಿತು. ಇವತ್ತು ಪೂಜೆ ಎಲ್ಲ ಬೆಳಗಿಂದ ಸಂಜೆವರೆಗೂ ತುಂಬ ಚೆನ್ನಾಗಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.